ಹಾಯ್ ಫ್ರೆಂಡ್ಸ್, ಕನ್ನಡ ಗಿಸ್ಬೋಟ್ಗೆ ಸ್ವಾಗತ. ನಾನು Manjunath. Jio surprise offer, Jio summer offer ಎಲ್ಲ ಮುಗಿತಾ ಬರ್ತಾ ಇದೆ. ನೆಕ್ಸ್ಟ್ ಯಾವ ಆಫರ್ನ ರೀಚಾರ್ಜ್ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದಕ್ಕೋಸ್ಕರ ಜಿಯೋದವರು ನಿಮಗೆ ಮಾನ್ಸೂನ್ ಆಫರ್ ಅಂತ ಬಿಟ್ಟಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ಮಾನ್ಸೂನ್ ಆಫರ್ನ ಯಾವ ಪ್ಲಾನ್ಸ್ ಇದೆ ಎಲ್ಲ ಪ್ಲಾನ್ಸ್ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ Jio GST starter kit ಕೂಡ ಜಿಯೋದವರು ನಿಮಗೆ ಬಿಟ್ಟಿದ್ದಾರೆ. ಬನ್ನಿ, ಈ Jio GST starter ಕಿಟ್ನ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಜಿಯೋದವರು ನಿಮಗೆ 19 ರೂಪಾಯಿಂದ ಹಿಡಿದು 9,999 ರೂಪಾಯಿವರೆಗೂ ನಿಮ್ಗೆ ರೀಚಾರ್ಜ್ ಆಫರ್ಸ್ ಬಿಟ್ಟಿದ್ದಾರೆ. 19 ರೂಪಾಯಿಗೆ ಬಂದರೆ ನಿಮಗೆ ಒಂದು ದಿವಸ ವ್ಯಾಲಿಡಿಟಿ ಇರುತ್ತೆ, 49 ರೂಪಾಯಿಗೆ ಬಂದರೆ 3 ದಿವಸ ವ್ಯಾಲಿಡಿಟಿ ಇರುತ್ತೆ, 96 ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ 7 ದಿವಸ ವ್ಯಾಲಿಡಿಟಿ ಇರುತ್ತೆ, 149 ರೀಚಾರ್ಜ್ ಮಾಡಿದ್ರೆ 28 ದಿವಸ ವ್ಯಾಲಿಡಿಟಿ ಇರುತ್ತೆ, 309ಕ್ಕೆ ಬಂದರೆ ಪ್ರೀವಿಯಸ್ ನಿಮ್ಗೆ 28 ದಿವಸ ಕೊಟ್ಟಿದ್ರು Jio ಆಫರ್ಸಲ್ಲಿ, ಬಟ್ ಈ ಸಲ ಮಾನ್ಸೂನ್ ಆಫರ್ ನಿಮಗೆ 56 ದಿವಸ ವ್ಯಾಲಿಡಿಟಿ ಕೊಟ್ಟಿದ್ದಾರೆ. 349ರಲ್ಲಿ ಪ್ರೀವಿಯಸ್ 28 ದಿವಸ ಇತ್ತು, ಈ ಸಲ 56 ದಿವಸ ಕೊಟ್ಟಿದ್ದಾರೆ. 399ರಲ್ಲಿ ಬಂದರೆ ನಿಮಗೆ ಪ್ರೀವಿಯಸ್ 28 ದಿವಸ ಇತ್ತು, ಈ ಸಲ 84 ದಿವಸ ಕೊಟ್ಟಿದ್ದಾರೆ. 509 ಏನಾದ್ರು ನೀವು ರೀಚಾರ್ಜ್ ಮಾಡಿಸಿದ್ರೆ 28 ದಿವಸ ಇತ್ತು ಪ್ರೀವಿಯಸ್ಸು, ಇವಾಗ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ನಿಮಗೆ 56 ದಿವಸ ಕೊಟ್ಟಿದ್ದಾರೆ. 999 ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ ಪ್ರೀವಿಯಸ್ 60 ದಿವಸ ಕೊಟ್ಟಿದ್ರು, ಅದು 2 ತಿಂಗಳು. ಬಟ್ ಈ ಸಲ ನಿಮಗೆ 999 ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ 90 ದಿವಸ 3 ತಿಂಗಳು ಕೊಟ್ಟಿದ್ದಾರೆ. ಮತ್ತೆ ನಿಮ್ಗೆ ಹೇಳಬೇಕು ಅಂತಂದರೆ 1999 ರೀಚಾರ್ಜ್ ಮಾಡಿಸಿದ್ರೆ ಪ್ರೀವಿಯಸ್ ನಿಮ್ಗೆ 90 ದಿವಸ ಮೀನ್ಸ್ ನಿಮಗೆ 3 ತಿಂಗಳು ಕೊಟ್ಟಿದ್ರು, ಈ ಸಲ 4 ತಿಂಗಳು 120 ದಿವಸ ವ್ಯಾಲಿಡಿಟಿ ಕೊಟ್ಟಿದ್ದಾರೆ. ಈ ಸಲ ನೀವು ಏನಾದರೂ 4999 ರೀಚಾರ್ಜ್ ಮಾಡಿಸಿದ್ರೆ ಪ್ರೀವಿಯಸ್ ನಿಮಗೆ 180 ದಿವಸ ಕೊಟ್ಟಿದ್ರು, ಈ ಸಲ 210 ದಿವಸ ಕೊಟ್ಟಿದ್ದಾರೆ. ನೀವೇನಾದರೂ 9999 ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ ಪ್ರೀವಿಯಸ್ ಒಂದು ವರ್ಷ ಕೊಟ್ಟಿದ್ರು, ಬಟ್ ಈ ವರ್ಷನೂ ಒಂದು ವರ್ಷ ವ್ಯಾಲಿಡಿಟಿ ಕೊಟ್ಟಿದ್ದಾರೆ. ನಿಮಗೆ ಈ ಇದರಲ್ಲಿ 19 ರೂಪಾಯಿಂದ 9999 ನೀವು ಯಾವುದೇ ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ ಅನ್ಲಿಮಿಟೆಡ್ ವಾಯ್ಸ್ ಕಾಲ್ಸ್ ಇರುತ್ತೆ. ಆಮೇಲೆ ಮೆಸೇಜ್ ನೋಡೋಕೆ ಹೋದರೆ ಎಲ್ಲದರಲ್ಲೂ ನಿಮ್ಗೆ ಅನ್ಲಿಮಿಟೆಡ್ ಮೆಸೇಜ್ ಸಿಗುತ್ತೆ. ಬಟ್ ನೀವೇನಾದರೂ 149 ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ 300 SMS ಮಾತ್ರ ಸಿಗುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಅಂದರೆ ನಮಗೆ ಡೇಟಾ ಪ್ಯಾಕೆ. ನೀವು ಇದರಲ್ಲಿ ಯಾವುದೇ ರೀಚಾರ್ಜ್ ಮಾಡಿಸಿದ್ರು ನಿಮಗೆ ಅನ್ಲಿಮಿಟೆಡ್ ಡೇಟಾ ಪ್ಯಾಕ್ ಬರುತ್ತೆ. ಬಟ್ ನೀವೇನಾದರೂ 19 ರೂಪಾಯಿ ರೀಚಾರ್ಜ್ ಮಾಡಿಸಿದಾಗ ನಿಮ್ಗೆ 200 MB, ಅದು ಒಂದು ದಿವಸಕ್ಕೆ ಮಾತ್ರ 200 MB ಸಿಗುತ್ತೆ. ನೀವೇನಾದ್ರು 49 ರೂಪಾಯಿ ರೀಚಾರ್ಜ್ ಮಾಡಿಸಿದಾಗ ನಿಮ್ಗೆ 600 MB ಸಿಗುತ್ತೆ. 149 ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ 2 GB ಸಿಗುತ್ತೆ. ಇನ್ನು ಮಿಕ್ಕಿದ್ದು ನೀವು ಯಾವುದೇ ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ ಅನ್ಲಿಮಿಟೆಡ್ ಡೇಟಾ ಸಿಗುತ್ತೆ. ಇದರಲ್ಲಿ ನಿಮಗೆ ಬೆಸ್ಟ್ ಆಫರ್ಸ್ ಯಾವುದು ಅಂತ ಅಂದರೆ 309 ಅಥವಾ 399. ಯಾಕೆ ಅಂತಂದರೆ 309 ನಿಮಗೆ 56 ದಿವಸ ವ್ಯಾಲಿಡಿಟಿ ಸಿಗುತ್ತೆ, 399 ಬಂದು ನಿಮಗೆ 84 ದಿವಸ ವ್ಯಾಲಿಡಿಟಿ ಸಿಗುತ್ತೆ. ನೀವು ಆಲ್ರೆಡಿ ನೋಡಿರ್ಬೋದು GST ಅಂತ ರೂಲ್ಸ್ ಬಂದಿದೆ. ಅದಕ್ಕೋಸ್ಕರ ಜಿಯೋದವರು ನಿಮಗೆ Jio GST starter kit ಅಂತ ರಿಲೀಸ್ ಮಾಡಿದ್ದಾರೆ. ಈ Jio GST starter kit ಬಂದು ನಿಮಗೆ 1999 ರೂಪಾಯಿಗೆ ಸಿಗುತ್ತೆ. ಈ ಸ್ಟಾರ್ಟರ್ ಕಿಟ್ಟಲ್ಲಿ ಏನೇನು ಇರುತ್ತೆ ಅಂತ ಅಂದರೆ ನೋಡಿ, ಈ ಸ್ಟಾರ್ಟರ್ ಕಿಟ್ಟಲ್ಲಿ ಏನೇನು ಬರುತ್ತೆ ಅಂದರೆ ನಿಮಗೆ Jio GST software solution ಒಂದು ವರ್ಷಕ್ವರೆಗೂ ಕೊಟ್ಟಿರ್ತಾರೆ, ಅನ್ಲಿಮಿಟೆಡ್ ವಾಯ್ಸ್ ಕಾಲ್ ಮತ್ತು 24 GB ಒಂದು ವರ್ಷದವರೆಗೂ ಫ್ರೀ ಆಗಿರುತ್ತೆ. ಆಮೇಲೆ Jio ಫೈ ಡಿವೈಸ್ ಬರುತ್ತೆ, ನಿಮಗೆ ಒಂದು ಬಿಲ್ಲಿಂಗ್ ಆ್ಯಪ್ ಕೂಡ ಕೊಟ್ಟಿರ್ತಾರೆ. ಈ ಇದರಲ್ಲಿ ಏನೇನಿರುತ್ತೆ ಅಂತಂದರೆ ನೋಡಿ, Jio GST billing, Jio Fi device ಮತ್ತು data plan, Jio billing application, Jio GST knowledge series ಏನೋ ನೀವು ಸಪ್ರೇಟಾಗಿ ತೊಗೊಳಕ್ಕೆ ಹೋದ್ರು ಅಂದರೆ ನಿಮಗೆ 10,884 ರೂಪಾಯಿ ಆಗುತ್ತೆ. ಬಟ್ ನಿಮಗೆ ಜಿಯೋದವ್ರು ನಿಮಗೆ Jio GST starter kit ಅಂತ ನಿಮಗೆ ಬರೀ 1,999 ರೂಪಾಯಿಗೆ ಕೊಟ್ಟಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ kannada gizbot.com ಪೇಜ್ಗೆ ಭೇಟಿ ನೀಡಿ.